Vikram Gowda Vikram Gowda alias Vikram Gowdlu alias Srikanth, most wanted Naxal of Karnataka, ಅವರು ಎನ್ಕೌಂಟರ್ನಲ್ಲಿ ಮೃತ ಹೊಂದಿದ್ದಾರೆ. ಎರಡೂ ಸೈಡು, ಪೊಲೀಸ್ ಸೈಡು ಮತ್ತು ಆ ಸೈಡು ಚಕಮಕಿ ನಡೀತು. ಆ ಒಂದು ಎನ್ಕೌಂಟರ್ನಲ್ಲಿ ಅವರು ಮೃತಪಟ್ಟಿದ್ದಾರೆ. ತನಿಖೆ ನಡೀತಾ ಇದೆ. ಅವರ ಮೇಲೆ ಅರವತ್ತ ಒಂದು ಕೇಸ್ಗಳಿತ್ತು. ಅನೇಕ ರೀತಿ ಕೇಸ್ಗಳು, ಮರ್ಡರ್, ಎಕ್ಸ್ಟಾರ್ಷನ್, ಈ ರೀತಿಯ ಕೇಸ್ಗಳು ಹಾಗೂ ಹತ್ತೊಂಬತ್ತು ಕೇಸು ಕೇರಳದಲ್ಲಿ ಇತ್ತು. ಈಗ ಇರುವ ನಕ್ಸಲರ ಪೈಕಿ ಅವರು ತುಂಬ most wanted and most dreaded. ಈ ಒಂದು ಕಾರ್ಯಾಚರಣೆಯನ್ನು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಏನು I I S D ಇದೆ, ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್, ಅದರ ಅಂಡರ್ ಬರುವ ಆ್ಯಂಟಿ ನಕ್ಸಲ್ ಫೋರ್ಸ್ ನಡೆಸಿದೆ. ಇದರ ಮುಖ್ಯ ರೂವಾರಿ ನಮ್ಮ S P A N F Jitendra Dayama. ಈ ಒಂದು ಕಾರ್ಯಾಚರಣೆಗೆ ನಾವು ಒಂದು ಹತ್ತು ದಿನಗಳಿಂದ ಸತತವಾಗಿ ಕಂಟಿನ್ಯೂಸ್ ಆಗಿ ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನ್ ನಡೆಸಿದ್ವಿ. ಟೆಂತ್ ನವೆಂಬರ್ನಿಂದ ಕಂಟಿನ್ಯೂಸ್ ಪ್ರಯತ್ನ ಜಾರಿ ಇಟ್ಟಿದ್ವಿ. ಮಾಹಿತಿ ಇತ್ತು, ಮಾಹಿತಿ ಕಲೆಕ್ಟ್ ಮಾಡಿದ್ವಿ, ಅದು ಫಲ ಕೊಟ್ಟಿದೆ. ನಮ್ಮ I S D D G P ಅವರಾದ ಪ್ರಣಬ್ ಮೊಹಂತಿ ಸರ್ ಕೂಡ ಮೊನ್ನೆ ಮೊನ್ನೆ ತನಕ ಒಂದು ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನಲ್ಲಿ ಭಾಗವಹಿಸಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿರ್ತಾರೆ. ಸೊ ಒಟ್ಟಾರೆ ಇದು ಅಫ್ಕೋರ್ಸ್ ಈ ಸತತವಾಗಿ ಏನು ಇಷ್ಟು ತಿಂಗಳು ನಡೀತಾ ಇದೆ, ಇಂಟೆಲಿಜೆನ್ಸ್ ಶೇರ್ ಮಾಡೋದಿರ್ಬೋದು ಅಥವಾ ಆಪರೇಷನ್ಗೆ ಸಹಯೋಗ, district police, Udupi district S P, western range I G ಅವ್ರದ್ದು ಕೂಡ ಸಹಯೋಗ ಭಾಳ ಇದೆ. ಒಟ್ಟು ಇದು ಒಂದು I can say it's a good feather, it's a feather in the cap of A N F. A N F ಎರಡು ಸಾವಿರ ಐದು ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು ನಾಲ್ಕನೇ encounter A N F. So Vikram ಗೌಡ್ರ ನನ್ ಗೌಡ್ರ ನಂತರ ಒಂದು ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡ್ಬೇ ನೋಡಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಈ ಆಪರೇಷನ್ಗೆ ಬೆಂಗಳೂರಿನಿಂದ ಕೆ ಎಸ್ I S F ಇಂದ ಸೆವೆಂಟಿ ಫೈವ್ ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಶಿವಮೊಗ್ಗದಿಂದ ಕೂಡ ಇಪ್ಪತ್ತೈದು ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಸೊ ಇವತ್ತು ಇದು
ಹೇಗಾಯ್ತು ಈ ಆಪರೇಷನ್ ನಿನ್ನೆ ಹೇಗಾಯ್ತು? ನಿನ್ನೆ
ಅದು ಯಾವುದು ನಾನು ಹೇಳಲಿಕ್ಕಾಗಲ್ಲ, ಎಲ್ಲ ಅದು ಯಾವುದು ನಾನು ಹೇಳಲಿಕ್ಕಾಗಲ್ಲ.
ಎಷ್ಟು ಹೊತ್ತಿಗೆ ಆಯ್ತು? ಎಷ್ಟು ಹೊತ್ತಿಗೆ ಆಯ್ತು?
ಇದು ತನಿಖೆ ನಡೀತಾ ಇದೆ. ಇನ್ನು ಅವ್ರು ಎಷ್ಟು ಡ್ರೆಡೆಡ್ ಇದ್ರು, ಎಷ್ಟು ಕೇಸಸ್ ಇತ್ತು ಅಂತ ಹೇಳಿದ್ದೀನಿ. And I am confirming his death. So ಅವರು ಆತ ಕಬಿನಿ ದಳಂ ಅನ್ನೋ ಒಂದು ದಳಕ್ಕೆ ಸೇರಿದವ. ಕಬಿನಿ ಒನ್, ಕಬಿನಿ ಟೂ ಅಂತ ಎರಡು ದಳಂ ಆಗಿತ್ತು ಕರ್ನಾಟಕದಲ್ಲಿ. ಕಬಿನಿ ದಳಂ ಎರಡನೇಗೆ ಲೀಡ್ ಮಾಡ್ತಾ ಇದ್ದಿದ್ದಂಥ Vikram Gowda ಮೃತ ಹೊಂದಿರೋದು.
ಮೇಡಮ್,
ಇಲ್ಲ, ಅವರು ಅವರು ಬರೀ ಅವರು ನಾಲ್ಕು ನಾಲ್ಕನೇ ಕ್ಲಾಸ್ ತನಕ ಅಷ್ಟೇ ಓದಿರೋದು. And he is forty six years old about he is about forty six years old and he is from he's native of Karkala taluk. ಮತ್ತು ಇದು ಇದು ನಡೆದಿರೋದು ಪಿತ್ತುಬೈಲಲ್ಲಿ ಈ ಕಾರ್ಯಾಚರಣೆ. ಆ, ಇಷ್ಟು ಇಷ್ಟು ಇಲ್ಲದೆ ನಾನು ಇನ್ನೇನು
ಅಲ್ಲ, ಬೇರೆ ಜನ ಅಲ್ಲ
ಆ ಟೀಮಲ್ಲಿ ಎಷ್ಟು ಜನ
ಹೇಳೋಕ್ಕಾಗಲ್ಲ.
ಅಲ್ಲ ಬೇರೆ ಜನ ಇದ್ರ ಅಂತ ಬೇರೆ ಜನ ಇದ್ರ ಟೀಮ್ ಅಲ್ಲಿ?
ಇದ್ರು ಎಷ್ಟು ಜನ ಇದ್ರು ಆ ಟೀಮಲ್ಲಿ?
ಎನ್ಕೌಂಟರ್ ಎಷ್ಟೊತ್ತು ನಡೆದಿದೆ?
ಅವ್ರ ಟೀಮಲ್ಲಿ ಎಷ್ಟು ಜನ ಇದ್ರು ಮೇಡಮ್?
ಅದೇನು ಅದೇನು ನಾನು ಡೈವಲ್ಜ್ ಮಾಡೋಕ್ಕಾಗಲ್ಲ. ಏ- ತಂದ ತನಿಖೆ ಎಲ್ಲ ನಡೀತಾ ಇದೆ. ಅಂಡ್ ಜಿತೇಂದ್ರ ದಯಾಮ ಅವರು ಆಪರೇಷನ್ ಲೀಡ್ ಮಾಡಿದ್ದಾರೆ ಅಂಡ್ ಸೀನಿಯರ್ ಆಫೀಸರ್ಸ್ ಅದಕ್ಕೆ.
ಏನಾದ್ರು ಯಾರಾದ್ರೂ ಎಸ್ಕೇಪ್ ಆಗಿದ್ದಾರಾ?
A N F ಗೆ ಗಾಯ ಆಗಿದೆಯಾ ಅಂತ?
No, all those details I can only say after investigation gets completed.
police ಮ್ಯಾನಿಗೆ ಏನು ಇಂಜುರೀಸ್ ಇಲ್ಲ ಅಲ್ಲ? Police man ಏನು injuries?
Police men injuries.
Every everything will ಯಾವುದು ನಾನು ಈ ಸ್ಟೇಜಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಇನ್ನು ನಾವು ಜುಡಿಷಿಯಲ್ ಇನ್ಕ್ವೆಸ್ಟ್ ನಡಿಬೇಕಾಗ್ತದೆ, ಆ, ಇನ್ನು ಕಾರ್ವಾಯಿ ನಡಿಬೇಕಾಗ್ತದೆ. ಸೊ ತನಿಖೆ ಆ, ಇನ್ನು ಮುಂದೆ.
ಅಲ್ಲಿ ಆ ಟೀಮ್ ಅಲ್ಲಿ Vikram Gowda ಟೀಮ್ ಅಲ್ಲಿ ಎಷ್ಟು ಜನ ಇದ್ರು ಅಂತ ಬಂದು
ಈಗ ನಾನು ಯಾವುದು ಅದು ಡೈ ಡೈವಲ್ಜ್ ಮಾಡೋಕ್ಕಾಗಲ್ಲ. ಇಷ್ಟು ಮಾತ್ರ ಸತ್ಯ, Vikram Gowda is dead.
Combing combing ಮುಂದುವರೆದಿದೆ.
ಕೂಂಬಿಂಗ್ ಮುಂದುವರಿದಿದೆ, ನಾವು
ಎಷ್ಟು
ಎಷ್ಟು ಎಷ್ಟು ಟೀಮ್ ಎಷ್ಟು
ತ್ವರಿತಗತಿಯಲ್ಲಿ ತ್ವರಿತಗತಿಯಲ್ಲಿ
ಎಲ್ಲೆಲ್ಲ ಎಲ್ಲೆಲ್ಲ ಎಲ್ಲೆಲ್ಲ
ದಿವಸದಿಂದ ಕೂಂಬಿಂಗ್ ಮಾಡ್ತಾ ಇರೋದು ಮೇಡಮ್?
ಕಡೆಗಳಲ್ಲಿ ಎಷ್ಟು
ಎಲ್ಲೆಲ್ಲ ಎಲ್ಲೆಲ್ಲ ಆಗ್ತಾ ಇದೆ ಮೇಡಮ್ ಕೂಂಬಿಂಗ್?
ಅದು
ಓಕೆ, ಅಲ್ಲ, ಜಿಲ್ಲೆ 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 ಹೇಳಿ.
ಅದು ನಾವು ಇನ್ಫಾರ್ಮೇಶನ್ ಹೇಳ್ಬಿಟ್ರೆ ಅವರು ನೋಡ್ಕೊಂಡು ಮತ್ತೆ ಅಲರ್ಟ್ ಆಗ್ತಾರೆ, ಅದು ಹೇಳಲಿಕ್ಕೆ ಆಗಲ್ಲ.
ಜಿಲ್ಲೆಯಲ್ಲಿ ಎಷ್ಟು ಎಷ್ಟು ಟೀಮ್ ಉಂಟಂತೆ ಎಷ್ಟು team ಕೂಂಬಿಂಗ್ ಮಾಡಿ?
No, that is again part of our internal internal input.
Post mortem ಎಲ್ಲಿ madam? Post mortem ಎಲ್ಲಿ?
post mortem ಮತ್ತಿತರ ಪ್ರಕ್ರಿಯೆ ಮೇಡಮ್.
So internal ಇದು ಅದು ಹೇಳಲಿಕ್ಕಾಗಲ್ಲ, ಡೈವಲ್ಜ್
ಅಲ್ಲ, ಪೋಸ್ಟ್ ಮಾರ್ಟಮ್
ಅಲ್ಲ, post
ಮಾಡ್ಲಿಕ್ಕಾಗಲ್ಲ.
Post mortem ಮತ್ತೆ post
Thank you.
Post mortem
mortem
K M C ಅಲ್ಲಿ ಮಾಡಿಸ್ತೀವಿ, ಆ, ಮಣಿಪಾಲಲ್ಲಿ ಜುಡಿಷಿಯಲ್ ಇನ್ಕ್ವೆಸ್ಟ್ ಆಗ್ತದೆ.
ಅವರ ಫ್ಯಾಮಿಲಿ ಯಾರು ಇದ್ದಾರೆ ಮೇಡಮ್?
ಆಮೇಲೆ ಹ್ಯಾಂಡ್ ಓವರ್ ಮಾಡ್ತಾರಾ?
ಇನ್ಫಾರ್ಮ್ ಆಗಿದೆ ಫ್ಯಾಮಿಲಿಗೆ ಅವರಿಗೆ.
ಮತ್ತೆ ಹ್ಯಾಂಡ್ ಓವರ್ ಮಾಡ್ತಾರಾ ಸರ್?
ಹೌದು, ಇನ್ಕ್ವೆಸ್ಟ್ ಆದ್ಮೇಲೆ ಹಾಸ್ಪಿಟಲ್ಗೆ ಅವರು ಫ್ಯಾಮಿಲಿ ಮೆಂಬರ್ಸ್ ಆಗ್ಲೇ ಬಂದಿರಬೇಕು ಅವರು ಅಲ್ಲಿಗೆ.
ಸ್ಪಾಟ್ಗೆ ನಾವು ಸ್ಪಾಟ್ಗೆ.
See, it is already on the wane. Naxalism is already on the wane in Karnataka. ಇವರು ಇರು ಇರೋದ್ರಲ್ಲಿ ಮೋಸ್ಟ್ ವಾಂಟೆಡ್ ಇದ್ರು. ಈಗ ಸರೆಂಡರ್ ಪಾಲಿಸಿ ಕೂಡ ಹೊಸದಾಗಿ ಬಂದಿದೆ. May twenty four twenty twenty four ಅಲ್ಲಿ ಸರೆಂಡರ್ ಪಾಲಿಸಿ ಹಿಂದಿನ ಪಾಲಿಸಿಗಿಂತ ಚೇಂಜ್ ಇದೆ. ಆ, ನಾವು ಸರೆಂಡರ್ಗೆ ಫಸ್ಟ್ ಒತ್ತು ಕೊಡ್ತಾ ಇದ್ದೀವಿ, ಸರೆಂಡರ್ ಟ್ರೈ ಮಾಡ್ತೀವಿ.
ಆದ್ರೆ ಇಲ್ಲಿ ಎನ್ಕೌಂಟರ್ ಆದಾಗ ಸರೆಂಡರಿಗೆ ಅವರು ಆಗಿದ್ರೆ ಅಥವಾ ಡೈರೆಕ್ಟ್?
ಇಲ್ಲ, ಏನ್ ಕಾರ್ವಾಯಿ ಮಾಡಬೇಕು ಆ ರೀತಿನೇ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ, ಅವರು ವಾರ್ನಿಂಗಿಗೆ ಬಗ್ಗಿಲ್ಲ. ಸೊ ಸ್ಕರ್ಮಿಷಸ್ ಎರಡು ಎರಡೂ ಕಡೆ ಫೈರಿಂಗ್ ನಡೆದಿದೆ. ಇಷ್ಟು ಹೇಳಬಲ್ಲೆ
ಎಷ್ಟೊತ್ತು ಮೇಡಮ್?
ನಮ್ ನಮ್ಗೆ
ಅವ್ರ
ನಾನು. Thank you,
spot
ಟೀಮ್ನವ್ರಿಗೆ ಬೇರೆ ಯಾರಿಗಾರು ಗಾಯ ಆಗಿದೆ ಮೇಡಮ್
thank you.
ನಮ್ಗೆ ಸ್ಪಾಟ್ ವಿಸಿಟ್.
ಅವ್ರ ಟೀಮ್?
ಈ ಸ್ಪಾಟ್ ವಿಸಿಟ್ ನಾವು ಬಿಡಲ್ಲ, ಯಾಕಂದ್ರೆ ಸೀನ್ ಆಫ್ ಕ್ರೈಮ್ ಇದೆ. We cannot allow it.
ಅಲ್ಲ ಮೇಡಮ್, ಮನೆ ಪಕ್ಕ ನಡೆದಿರುವಂತದ್ದು ಘಟನೆ, ಮನೆ ಪಕ್ಕ ನಡೆದಿರುವಂತ madam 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 ಮನೆ ಪಕ್ಕ
All those details also I cannot divulge. I can only say he is dead.
ಸ್ಪಾಟ್ಗೆ
ನಡೆದಿರುವಂತದ್ದು ಘಟನೆ, ಮನೆ ಪಕ್ಕ ನಡೆದಿರುವುದು.
ಅಲ್ಲ, ಆಮೇಲೆ.
ಮೇಡಮ್, ಸ್ಪಾಟ್ಗೆ
ಪಿತ್ತು ಬೈಲು ಅಲ್ಲಿ ನಡೆದಿದೆ, ಪಿತ್ತು ಬೈಲು
ಅಲ್ಲ ಅಲ್ಲ ಮೇಡಮ್, ಸ್ಪಾಟ್ಗೆ
ಮೇಡಮ್, ಈ ಇಲ್ಲಿ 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 ನಿವಾಸಿಗಳನ್ನ ಖಾಲಿ ಮಾಡಿಸಿದ್ರಂತೆ ಮೇಡಮ್ ಮೂರು ದಿನದ ಹಿಂದೆ.
ಪಿತ್ತು ಬೈಲಲ್ಲಿ ನಡೆದಿದೆ. ಎವ್ರಿ ಇವೆಲ್ಲ ಕ- ನಾವು ಡೈವಲ್ಜ್ ಮಾಡೋಕ್ಕಾಗಲ್ಲ ಡೀಟೇಲ್ಸ್. ಆಮೇಲೆ ಇದೆಲ್ಲ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್, ನಾನು ಇದು ಹೇಳಲಿಕ್ಕಾಗಲ್ಲ.
ಮೇಡಮ್, ನಮಗೆ ಸ್ಪಾಟಿಗೆ ಹೋಗ್ಲಿಕ್ಕೆ.
Thank you.